ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಕಡಲೆಕಾಳು ಬೆಲೆಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಗದಗ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 2839, ಹೆಚ್ಚಿನ ಬೆಲೆ 6191, ಮಧ್ಯಸ್ಥ ಬೆಲೆ 5933. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 5550, ಹೆಚ್ಚಿನ ಬೆಲೆ 5741, ಮಧ್ಯಸ್ಥ ಬೆಲೆ 5600. ಇನ್ನು ಬೀದರ್ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 10,265. ಇದು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ, ಕಡಿಮೆ ಬೆಲೆ 10,265. ಬೀದರ್ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 5090, ಹೆಚ್ಚಿನ ಬೆಲೆ 6071, ಮಧ್ಯಸ್ಥ ಬೆಲೆ 5090, 5940. ಮುಂಡರಗಿ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 5299, ಹೆಚ್ಚಿನ ಬೆಲೆ 5951, ಮಧ್ಯಸ್ಥ ಬೆಲೆ 5842. ಯಾದಗಿರಿ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ ಬೆಲೆ 5869, ಹೆಚ್ಚಿನ ಬೆಲೆ 6099, ಮಧ್ಯಸ್ಥ ಬೆಲೆ 6078. ರಾಮದುರ್ಗ ಮಾರ್ಕೆಟಲ್ಲಿ ಇತರೆ ಕಡಲೆಕಾಳು ಕಡಿಮೆ ಬೆಲೆ 5200, ಹೆಚ್ಚಿನ ಬೆಲೆ 5869, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 5257. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 3009, ಹೆಚ್ಚಿನ ಬೆಲೆ 5890, ಮಧ್ಯಸ್ಥ ಬೆಲೆ 5029. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇತರೆ ಕಡಲೆಕಾಳು ಕಡಿಮೆ ಬೆಲೆ 8000, ಹೆಚ್ಚಿನ ಬೆಲೆ 8101, ಮಧ್ಯಸ್ಥ ಬೆಲೆ 8060. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಕಡಲೆಕಾಳು, ಜವಾರಿ ಮತ್ತು ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ 2269, ಹೆಚ್ಚಿನ ಬೆಲೆ 5956, ಮಧ್ಯಸ್ಥ ಬೆಲೆ 4126. ಇಲ್ಲಿ ಕರ್ನಾಟಕ ಕೃಷಿ ಮಾರುಕಟ್ಟೆಯ ಓವರಾಲ್ ಆಗಿ ನಾವು ಕಡಲೆಕಾಳನ್ನು ನೋಡಿದರೆ ಬೀದರ್ ಮಾರ್ಕೆಟಲ್ಲಿ ಗರಿಷ್ಠವಾಗಿ ಹೆಚ್ಚಿನ ಬೆಲೆ ಎಂಬುದು ಹೋಗಿದೆ 10,265 ರೂಪಾಯಿ ಮತ್ತು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ 8101 ರೂಪಾಯಿ ರೇಟ್ ಎಂಬುದು ಗರಿಷ್ಠ ಬೆಲೆ ಹೋಗಿದೆ ಅಂತ ಹೇಳ್ಬೋದು. ಇದಿಷ್ಟು ಕಡಲೆಕಾಳು ಬೆಲೆಗಳು ದಿನಾಂಕ 23 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ವಿಡಿಯೋಸ್ಗಳಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.